ನಮಸ್ತೆ ಸ್ನೇಹಿತರೆ, ಒಂದೊಳ್ಳೆ ಹೋಟೆಲ್ ಶೈಲಿಯ ಪರೋಟವನ್ನು ಮನೆಯಲ್ಲೇ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಮತ್ತಷ್ಟು ಹೊಸ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪರೋಟ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬೌಲಿಗೆ ಒಂದು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಸಕ್ಕರೆಯನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೌಡರ್ ಮಾಡಿರುವಂಥ ಸಕ್ಕರೆ ಅದನ್ನು ಸಹ ಒಂದು ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಚಿಕ್ಕ ಪೀಸ್ ಆಗುವಷ್ಟು ಬಟರ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಕಾದ್ಮೇಲೆ ನೋಡಿ, ಇದಷ್ಟು ಪದಾರ್ಥಗಳನ್ನು ಒಮ್ಮೆ ಕೈಯಿಂದ ಈ ರೀತಿ ಕಲಿಸ್ಕೋಬೇಕು. ನಾವೇನು ಉಪ್ಪು, ಸಕ್ಕರೆ ಮತ್ತು ಚಿರೋಟಿ ರವೆ, ಈ ಒಂದು ಬಟರ್ ಏನು ಹಾಕಿದ್ವಿ ಇದಷ್ಟನ್ನು ಮೈದಾ ಹಿಟ್ಟಿನೊಟ್ಟಿಗೆ ಈ ರೀತಿ ಡ್ರೈ ಆಗಿ ಹಾಗೆಯೇ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ನೀರನ್ನು ಹಾಕಿಬಿಟ್ಟು ಈ ಒಂದು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ತುಂಬ ಗಟ್ಟಿಯಾಗಿಯೂ ಕಲಿಸ್ಕೋಬಾರ್ದು, ಹಾಗೆ ಅಂತೇಳಿ ತುಂಬ ತೆಳುವಾಗಿಯೂ ಕಲಿಸ್ಕೋಬಾರ್ದು. ನೋಡಿಕೊಂಡು ತುಂಬ ಸಾಫ್ಟಾಗಿರಬೇಕು. ಆ ರೀತಿ ಈ ಒಂದು ಮೈದಾ ಹಿಟ್ಟನ್ನು ಕಲಸಿಟ್ಕೋಬೇಕು. ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊತಾ ಈ ಒಂದು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ, ನಾನು ಈ ಒಂದು ಮೈದಾ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ತುಂಬ ಸಾಫ್ಟಾಗಿಯೇ ಇದೆ. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ಈ ರೀತಿ ತುಂಬ ಸಾಫ್ಟಾಗಿರುವಂಥ ಒಂದು ಹಿಟ್ಟನ್ನು ನಾವಿಲ್ಲಿ ಕಲಸಿ ಎತ್ತಿಟ್ಕೋಬೇಕು. ನಂತರ ಒಂದು ಬಟ್ಟೆಯನ್ನು ಮುಚ್ಚಿಬಿಟ್ಟು ನಾನು ಇದನ್ನು ಒಂದು ಹತ್ತು ನಿಮಿಷಗಳವರೆಗೆ ಹೀಗೇ ನೆನಿಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಒಂದು ಹತ್ತು ನಿಮಿಷಗಳ ನಂತರ ನಾನಿಲ್ಲಿ ಹಿಟ್ಟನ್ನು ತೆಗಿತಾ ಇದ್ದೀನಿ. ಹಿಟ್ಟು ತುಂಬಾ ಸಾಫ್ಟಾಗಿ ಬಂದಿದೆ. ಈ ರೀತಿ ನೆನೆಸಿಟ್ಕೊಳ್ಳೋದ್ರಿಂದ ನಮ್ಮ ಪರೋಟ ತುಂಬ ಸಾಫ್ಟಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಇದನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದನ್ನು ಸಮ ಪ್ರಮಾಣದಲ್ಲಿ ನಾವು ಉಂಡೆಗಳಾಗಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಆರು ಪೀಸ್ ಆಗುವಷ್ಟು ಈ ಒಂದು ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಕೈಯಿಂದ ಮತ್ತೆ ನಾವು ರೌಂಡ್ ಶೇಪಲ್ಲಿ ನೀಟಾಗಿ ಉಂಡೆಗಳನ್ನು ಮಾಡಿಟ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಡಿರುವಂಥ ಉಂಡೆಗಳನ್ನು ಅದೇ ಬೌಲಿಗೆ ಹಾಕಿಬಿಟ್ಟು ನಾವಿಲ್ಲಿ ಕಲಸೋವಂಥ ಸಮಯದಲ್ಲಿ ಯಾವುದೇ ಎಣ್ಣೆಯನ್ನು ಸೇರಿಸ್ಕೊಂಡಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಐದರಿಂದ ಆರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಇದರೊಟ್ಟಿಗೆ ಈಗ ಹಾಕೋತಾ ಇದ್ದೀನಿ. ಅಂದರೆ ಉಂಡೆಗಳ ಮೇಲ್ಗಡೆ ಆ ಒಂದು ಹಿಟ್ಟಿನ ಉಂಡೆಗಳು ಏನು ಮಾಡ್ಕೊಂಡಿದ್ದೀವಿ ಅದರ ಮೇಲ್ಗಡೆ ಈ ಒಂದು ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಒಂದು ಗಂಟೆಗಳವರೆಗೆ ನೆನೆಸಿಟ್ಕೋಬೇಕು. ಚೆನ್ನಾಗಿ ನೆನೆಬೇಕು ಹಿಟ್ಟು. ಅದಕ್ಕೋಸ್ಕರ ಈ ರೀತಿ ಎಣ್ಣೆ ಹಾಕಿಬಿಟ್ಟು ಇದನ್ನು ಒಂದು ಗಂಟೆ ಹಾಗೇ ಬಿಡ್ತಾ ಇದ್ದೀನಿ. ನೋಡಿ, ಒಂದು ಗಂಟೆಗಳ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಿಟ್ಟು ತುಂಬಾ ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ. ಈ ರೀತಿ ತುಂಬ ಚೆನ್ನಾಗಿ ನೆಂದ್ಕೊಂಡಿರುವಂಥ ಈ ಒಂದು ಹಿಟ್ಟಿನಿಂದ ನಾವು ಪರೋಟನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ನಾನಿಲ್ಲಿ ಮಣೆಯ ಮೇಲ್ಗಡೆ ಮಾಡ್ಕೋತಾ ಇಲ್ಲ. ನೀವು ಬೇಕಿತ್ತು ಅಂದರೆ ಮಣೆ ಮೇಲ್ಗಡೆನೂ ಕೂಡ ಮಾಡ್ಬೋದು. ಆದರೆ ಈ ರೀತಿ ತಟ್ಟೆಯ ಮೇಲ್ಗಡೆ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ನಮಗೆ ತೆಗಿಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ ಈ ಒಂದು ಪರೋಟ. ಒಂದು ಉಂಡೆಯನ್ನು ತೊಗೊಂಡು ಕೆಳಭಾಗದಲ್ಲಿ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಅದಾದ ನಂತರ ಈ ರೀತಿ ಲಟ್ಟಣಿಗೆಯಿಂದ ಇದನ್ನು ಅಗಲ ಮಾಡ್ತಾ ಹೋಗಬೇಕಾಗತ್ತೆ. ಈ ಒಂದು ಚಪಾತಿ ನಾವು ಯಾವ ರೀತಿ ಲಟ್ಟಿಸ್ತೀವಲ್ಲ ಅದೇ ರೀತಿಯಾಗಿ ನೋಡಿ ಈ ರೀತಿ ಸಾಧ್ಯ ಆದಷ್ಟು ತೆಳುವಾಗಿ ಈ ಒಂದು ಹಿಟ್ಟನ್ನು ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ ಲಟ್ಟಿಸಿರೋ ಅಂಥ ಈ ಒಂದು ಚಪಾತಿ ರೀತಿ ಏನು ಲಟ್ಟಿಸ್ಕೊಂಡಿದ್ವಲ್ಲ ಈ ಒಂದು ಹಿಟ್ಟನ್ನು ಹಾಗೇನೆ ನೋಡಿ ಈ ರೀತಿ ನೀಟಾಗಿ ಈ ರೀತಿ ತೆಕ್ಕೋಬೇಕು. ತೆಗ್ದಿರೋ ಅಂಥದ್ದನ್ನು ಹಾಗೇನೆ ನಾವು ಒಂದು ರೋಲ್ ರೀತಿ ಮಾಡ್ಕೋಬೇಕಾಗತ್ತೆ. ನಾವು ಮತ್ತೆ ಲಟ್ಟಿಸ್ಲಿಕ್ಕೆ ಚಪಾತಿ ಉಂಡೆ ಯಾವ ರೀತಿ ಮಾಡ್ಕೋತೀವಲ್ಲ ಆ ರೀತಿ ಅಗಲವಾಗಿ ನೋಡಿ ಇರುತ್ತ ಈ ರೀತಿ ಸುತ್ಕೊಳ್ಬೇಕಾಗತ್ತೆ. ನೋಡಿ ಒಂದೊಂದಾದಮೇಲೆ ಒಂದೊಂದನ್ನು ಈ ರೀತಿ ನೀಟಾಗಿ ಈ ರೀತಿ ಸುತ್ಕೊಳ್ಬೇಕು. ಇದೇ ರೀತಿಯಾಗಿ ಎಲ್ಲವನ್ನ ಮಾಡಿಟ್ಕೊಳ್ಬೇಕಾಗತ್ತೆ. ನೋಡಿ ಅದು ಒಂದು ವಿಧಾನ ಆದರೆ ನೀವು ಈ ವಿಧಾನದಲ್ಲೂ ಕೂಡ ಈ ಒಂದು ಪರೋಟವನ್ನು ಮಾಡ್ಕೋಬೋದು. ಮೊದಲು ನಾವು ಅದೇ ರೀತಿಯಾಗಿ ಈ ಒಂದು ಚಪಾತಿಯನ್ನು ಲಟ್ಟಿಸ್ಕೊಳ್ಬೇಕು. ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಅಗಲವಾಗಿ ತೆಳುವಾಗಿ ಈ ಒಂದು ಚಪಾತಿಯನ್ನು ಲಟ್ಟಿಸ್ಕೊಳ್ಬೇಕಾಗತ್ತೆ. ನಂತರ ಈ ರೀತಿ ಲಟ್ಟಿಸ್ಕೊಂಡಿರುವಂಥ ಈ ಒಂದು ಚಪಾತಿ ಏನಿದೆ ಇದನ್ನು ನಾವು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಎಷ್ಟು ಸಣ್ಣದಾಗಿ ನಾವು ಉದ್ದನಾಗಿ ಕಟ್ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಒಂದು ಒಳ್ಳೆ ಲೇಯರಾಗಿ ನಮ್ಮ ಈ ಒಂದು ಪರೋಟ ಬರುತ್ತೆ. ಈ ರೀತಿ ಚಾಕುವಿನಿಂದ ಈ ರೀತಿ ನೀಟಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ಎಲ್ಲ ಪೀಸ್ಗಳನ್ನು ಈ ರೀತಿ ಉದ್ದನಾಗಿ ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿರುವಂಥದ್ದನ್ನು ನೋಡಿ ಈ ರೀತಿ ನಿಧಾನವಾಗಿ ಎಲ್ಲವನ್ನು ಒಟ್ಟಿಗೆ ಸೇರಿಸ್ಕೊಂಡು ಈ ರೀತಿ ತೊಗೊಳ್ಬೇಕು. ತೊಗೊಂಡಿರುವಂಥದ್ದನ್ನು ಮತ್ತೆ ಅದೇ ರೀತಿಯಾಗಿ ರೋಲ್ ಮಾಡ್ಕೋಬೇಕು. ನೋಡಿ ಈ ರೀತಿ ಒಂದು ಭಾಗನ ಕೆಳಗಡೆ ಇಟ್ಬಿಟ್ಟು ಮತ್ತು ಅದರ ಸುತ್ತಲೂ ಈ ರೀತಿ ನೋಡಿ ಒಂದಾದಮೇಲೆ ಒಂದು ಈ ರೀತಿ ನೀಟಾಗಿ ಇದನ್ನು ಈ ರೀತಿ ಜೋಡಿಸ್ಕೊಂಡು ಅಗಲ ಮಾಡಿ ಎತ್ತಿಟ್ಕೋಬೇಕು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಮಾಡ್ಕೊಳ್ಳಿ. ನೋಡಿ ಮತ್ತೆ ನಾನು ಅದೇ ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಪರೋಟ ಮಾಡ್ಕೋಬೋದು. ನೋಡಿ ನಾನು ಎಲ್ಲವನ್ನು ಇದೇ ರೀತಿಯಾಗಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಅದೇ ತಟ್ಟೆ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ನಾವೇನು ರೋಲ್ ರೀತಿ ಮಾಡಿಟ್ಕೊಂಡಿದ್ವಲ್ಲ ಆ ಒಂದು ಹಿಟ್ಟನ್ನು ತಗೊಂಡು ಲಟ್ಟಿಸ್ಬಾರ್ದು, ಕೈಯಲ್ಲೇ ಹಾಗೇನೆ ಪ್ರೆಸ್ ಮಾಡಿ ಇದನ್ನು ಸ್ವಲ್ಪ ಅಗಲ ಮಾಡ್ಕೋಬೇಕು. ತುಂಬ ಅಗಲ ಚಪಾತಿ ರೀತಿ ತುಂಬ ಅಗಲ ಮಾಡಬಾರ್ದು. ನೋಡಿ ಈ ರೀತಿ ಸ್ವಲ್ಪ ಅಗಲ ಆದರೆ ಸಾಕಾಗತ್ತೆ. ಈ ರೀತಿ ನಿಧಾನವಾಗಿ ತಟ್ತಾ ಹೋಗಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದೊಳ್ಳೆ ಲೇಯರ್ ರೀತಿ ನಮ್ಮ ಈ ಒಂದು ಪರೋಟ ಬರುತ್ತೆ. ನೋಡಿ ಈ ರೀತಿ ನಾನು ನೀಟಾಗಿ ತಟ್ಕೊಳ್ತಾ ಇದ್ದೀನಿ, ಕೈಯಲ್ಲೇ ತಟ್ಕೊಳ್ಬೇಕು. ನಂತರ ಈ ಕಡೆ ಒಂದು ಕಾವಲಿನ ನಾನು ಬಿಸಿಗಿಟ್ಕೊಂಡಿದ್ದೀನಿ. ಮೊದಲು ಸ್ವಲ್ಪ ಕೆಳಭಾಗದಲ್ಲಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನಂತರ ಕಾವಲಿ ಬಿಸಿ ಆದಮೇಲೆ ನಾವು ಮಾಡ್ಕೊಂಡಿರುವಂಥ ಪರೋಟವನ್ನು ಹಾಕಿಬಿಟ್ಟು ಫ್ಲೇಮನ್ನು ಹೈಯಲ್ಲಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಬದಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಈ ರೀತಿ ಎರಡೂ ಕಡೆ ಕೆಂಪಾಗಬೇಕು, ಜೊತೆಗೆ ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ಫ್ಲೇಮನ್ನು ಆದಷ್ಟು ಮೀಡಿಯಮಲ್ಲೇ ಇಟ್ಕೊಂಡು ಈ ಒಂದು ಪರೋಟವನ್ನು ಎರಡೂ ಬದಿ ಬೇಯಿಸ್ಕೊಳ್ಳಿ. ನೋಡಿ ಇದಾಗಿದೆ. ಈಗ ಈಗ ತೆಗಿತಾ ಇದ್ದೀನಿ. ಇದೇ ರೀತಿಯಾಗಿ ಉಳಿದಿರುವಂಥ ಎಲ್ಲ ಪರೋಟವನ್ನು ನಾನು ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ತೀನಿ. ನೋಡಿ ಇದಾದಮೇಲೆ ನಾವು ಈ ಒಂದು ಪರೋಟಗಳನ್ನು ಈ ರೀತಿ ಚೆನ್ನಾಗಿ ಎರಡೂ ಕಡೆಯಿಂದ ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಆ ಒಂದು ಲೇಯರ್ಸ್ ಏನಿರುತ್ತೆ ಅದು ನೀಟಾಗಿ ಈ ರೀತಿ ಬರಲಿಕ್ಕೆ ಶುರುವಾಗುತ್ತೆ. ನೋಡಿ ಈ ರೀತಿ ಎರಡೂ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಈ ಒಂದು ಪರೋಟದ ಲೇಯರ್ಸು ನೀಟಾಗಿ ಬರುತ್ತೆ. ಖಂಡಿತವಾಗ್ಲೂ ಈ ರೀತಿ ಪರೋಟವನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಯಾವುದೇ ರೀತಿಯ ಹೋಟೆಲ್ ಪರೋಟಗೂ ಕಡಿಮೆ ಇರೋದಿಲ್ಲ, ನಾವು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಪರೋಟ ಅಂತಲೇ ಹೇಳ್ಬೋದು. ನಾನಿಲ್ಲಿ ಇದನ್ನು ತರಕಾರಿ ಸಾಗುವೊಂದಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಮೊಟ್ಟೆ ಗ್ರೇವಿ ಆಗಿರ್ಬೋದು ಅಥವಾ ಚಿಕನ್ನು ಮಟನ್ ಗ್ರೇವಿಯೊಂದಿಗೆ ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಇದನ್ನು ನೀವು ಯಾವುದೇ ರೀತಿಯ ವೆಜ್ ಗ್ರೇವಿಗಳೊಟ್ಟಿಗೂ ಕೂಡ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ರೆಸಿಪಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.